ಬದುಕಿನಲ್ಲಿ ಸಾಧಿಸುವ ಛಲ ಇರಲಿ. ಬದುಕು ಕೇವಲ ನೋವಲ್ಲ. ಬದುಕಿನಲ್ಲಿ ಕಷ್ಟವೂ ಉಂಟು, ಸುಖವೂ ಉಂಟು ಜೀವನದಲ್ಲಿ. ಗೆದ್ದಾಗ ಹಿಗ್ಗದಿರು ಜೀವನದಲ್ಲಿ, ಸೋತಾಗ ಕುಗ್ಗದಿರು. ಏನಾದರೂ ಆಗಲಿ ಗೆಲ್ಲುವ ಛಲ ಬಿಡದಿರು. ಸಿರಿವಂತಿಕೆ ಕೇವಲ ಶ್ರೀಮಂತರ ಸ್ವತ್ತಲ್ಲ, ಬಡತನ ಕೇವಲ ಬಡವರ ಸ್ವತ್ತಲ್ಲ. ಸಿರಿತನ ದೇವರು ಕೊಟ್ಟ ವರವಲ್ಲ, ಬಡತನ ದೇವರು ಕೊಟ್ಟ ಶಾಪವಲ್ಲ. ಜೀವನ ಕೇವಲ 3 ದಿನದ ಸಂತೆ, ನಾವೆಲ್ಲ ಅವನ ಕೈಯಲ್ಲಿ ಬೊಂಬೆಗಳು, ನಮ್ಮನ್ನು ಆಡಿಸುವವನು ಆ ದೇವನು ಅವನೊಬ್ಬನೇ ಬಲ್ಲ ಬದುಕಿನ ಮರ್ಮ. ಏನೇ ಆಗಲಿ ಗೆಲ್ಲುವ ಛಲ ಬಿಡದಿರು ನಿನ್ನ ಬಾಳಲಿ. ಮುಂದೆ ಗುರಿ, ಹಿಂದೆ ಗುರು ಇರುವಾಗ ಹತಾಶೆ ಏಕೆ ಬಾಳಲಿ ಮನಸ್ಸಿದ್ದರೆ. ಮಾರ್ಗಗಳು ನೂರಿವೆ ಈ ಬಾಳಿನಲ್ಲಿ, ಸಾಧಿಸುವ ಛಲ ಮಾತ್ರ ಇರಲಿ ನಿನ್ನಲಿ. ಸೋಲೆಂದು ಶಿಕ್ಷೆಯಲ್ಲ, ಗೆಲುವೆಂದು ರಕ್ಷೆಯಲ್ಲ. ಈ ಬದುಕಿನಲ್ಲಿ ಯಾವುದು ನಿಶ್ಚಯವಲ್ಲ. ನುಗ್ಗು ಮುಂದೆ, ನುಗ್ಗು ಮುಂದೆ, ಎಲ್ಲ ಅಡೆತಡೆಗಳ ಮೆಟ್ಟಿ ಏನೇ ಆಗಲಿ ಗೆಲುವು ನಿನ್ನದೇ. ಸಾಧಿಸುವ ಛಲ ಮಾತ್ರ ಇರಲಿ ನಿನ್ನಲಿ.